Jungle.
Hello everyone, welcome back to my channel. ನಾನು ನಿಮ್ಮ kavya shettigar. ಈಗ ಮಧ್ಯಾಹ್ನ ಒಂದು ಮೂರು ಮೂರುವರೆ ಆಗಿದೆ. ಇವತ್ತು ಇದು ಸ್ಯಾಟರ್ಡೆ, ಇವತ್ತು ಸ್ಯಾಟರ್ಡೆ. ಸೊ ಈ ಸ್ಯಾಟರ್ಡೆ vlog ಏನಿದೆ, ಮಾರ್ನಿಂಗ್ ಎಲ್ಲ ನಾನು ಎದ್ದು ತಿಂಡಿ ಮಾಡಿ ಉಪ್ಪಿಟ್ಟು ಮಾಡಿದ್ದೆ. ತಿಂಡಿ ಮಾಡಿ ಮತ್ತೆ ರೆಡಿ ಆಗಿಬಿಟ್ಟು ನನ್ನ ಮಗಳು ಬರ್ತ್ ಸರ್ಟಿಫಿಕೇಟ್ ಕರೆಕ್ಷನ್ ಇತ್ತು, ಅಲ್ಲಿಗೆ ಹೋಗಿದ್ವಿ. ಸೊ ಅಲ್ಲಿ ಕೆಲಸ ಆಗಿಲ್ಲ, ಸೊ ಅದಕ್ಕೆ ಇವ್ರು ಮತ್ತೆ ಹೋಗಿದ್ದಾರೆ ಆ ಕೆಲಸ ಮಾಡ್ಕೊಂಬರೋಣ ಅಂತ. ಸೊ ನಾನೀಗ ಊಟ ಮಾಡಿ ಸ್ವಲ್ಪ ಮಲ್ಕೊಂಡೆ, ನಿದ್ದೆ ಮಾಡಲಿಲ್ಲ, ಹೀಗೆ ಮಲಗಿದ್ದೆ. ಸೊ ಸಡನ್ನಾಗಿ ಎದ್ದು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ನನ್ನ ತಂಗಿನ ಊಟಕ್ಕೆ ಕರೆದಿದ್ದೀನಿ ಇವತ್ತು. ಯಾಕಂತ ಹೇಳಿದ್ರೆ ಅವಳೀಗ ಸೆವೆನ್ ಮಂತ್ ಪ್ರೆಗ್ನೆಂಟ್. ಸೊ ಹಾಗಾಗಿ ಅವಳನ್ನ ಊಟಕ್ಕೆ ಕರೆದಿದ್ದೀನಿ. ಇನ್ನೊಬ್ಳು ಇದ್ದಾಳೆ, ಅವಳನ್ನೂ ಕರಿಬೇಕು. ಸೊ ಅವಳನ್ನೂ ಕರಿತೀನಿ. ಫಸ್ಟು ಇವಳನ್ನ ಕರೆದೆ, ನೆಕ್ಸ್ಟು ಅವಳನ್ನೂ ಕರಿತೀನಿ. ಸೊ ಊಟಕ್ಕೆ ಕರೆದು ಇರುತ್ತೆ ಅಲ್ವಾ, ತಂಗಿ ಅವರು ಎಲ್ಲ ಇಲ್ಲೇ ಇಲ್ಲೇ ಇದ್ದಾಗ ಒಂದೇನೋ ಒಂದು ಖುಷಿ, ಅವ್ರನ್ನ ಕರೆಯೋದು, ಮನೆ ಕ ಜೊತೆ ಕೂತು ಮಾತಾಡೋದು, ಒಂದು ಒಳ್ಳೊಳ್ಳೆ ಅಡುಗೆ ಮಾಡಿಕೊಡೋದು. ಯಾಕಂದರೆ ಅವಳು ತುಂಬ ಬ್ಯುಸಿ ಇರ್ತಾಳೆ. ಅವಳು ನ್ಯೂಸ್ ಫಸ್ಟ್ ಆ್ಯಂಕರು, ಸೊ ತುಂಬ ಬ್ಯುಸಿ ಇರ್ತಾಳೆ. ಆ ಶೆಡ್ಯೂಲಲ್ಲೂ ಪಾಪ ಫ್ರೀ ಮಾಡಿಕೊಂಡು ಒಂದಿನ ಸಿಗೋ ರಜೆನ ಇಲ್ಲಿ ಡೆಡಿಕೇಟ್ ಮಾಡ್ತಾಳೆ ಈ ವಾರ. ಸೊ ಮತ್ತೆ ನೆಕ್ಸ್ಟ್ ವೀಕ್ ಅವಳದು ಸೀಮಂತ ಕೂಡ ಇದೆ. ಆ vlog ಕೂಡ ಖಂಡಿತವಾಗ್ಲೂ ಮಾಡ್ತೀನಿ, ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಸೊ ಅಲ್ಲಿ ಕೂಡ ಹೋಗ್ತಾ ಇದ್ದೀವಿ ಒಂದಿನ. ಸೊ ಹಾಗಾಗಿ ಇವತ್ತು ಬರುವಾಗ ಮೀನು ತೊಗೊಂಡು ಬಂದೆ. ಎರಡು ಬಗೆ ಮೀನು ತಂದಿದ್ದೀನಿ. ಅದ್ರ ಜೊತೆಗೆ ಏನು ತಂದೆ, ಅದ್ರ ಜೊತೆಗೆ ಚಿಕನ್ ತೊಗೊಂಡ್ಬಂದಿದ್ದೀವಿ. ಮತ್ತು ಸ್ವಲ್ಪ ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟೇ, ಜಾಸ್ತಿ ಏನು ಮಾಡಲ್ಲ, ನನಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಸೊ ಚಿಕನಲ್ಲಿ ಒಂದು ಎರಡು ಮೂರು ಡಿಶ್ ಮಾಡ್ಕೊತೀನಿ, ಹಾಗೆ ಮೀನು ಮೀನು ಮಾಡ್ತೀನಿ. ಮೊಟ್ಟೆ ಆಬ್ವಿಯಸ್ಲಿ ಮಾಡಲೇಬೇಕು. ಸೊ ಇದೆಲ್ಲ ಮಾಡಿ ಇವತ್ತು ಅವಳಿಗೆ ಬಡಿಸೋಣ ಅಂತ ಅಂದ್ಕೊಳ್ತೀವಿ. ನಮ್ಮ ಕಡೆ ಈ ರಿವಾಜಿದೆ, ಬಸ್ರೀರನ್ನ ಕರೀತಾರೆ ಮನೆಗೆ, ಇಲ್ಲ ಅಂತಂದರೆ ಈ ಮದುವೆ ಯಾರ್ದು ಸೆಟ್ ಆಗಿರುತ್ತೆ ಅವ್ರನ್ನ ಊಟಕ್ಕೆ ಕರೀತಾರೆ. ಸೊ ಇಲ್ಲಿಲ್ಲೇ ಇದ್ದಾಗ ನಾವು ಅದನ್ನು ಎಲ್ಲ ಮಾಡ್ಬೋದು. ತುಂಬ ದೂರ ದೂರ ಇದ್ದರೆ ನಾವು ಕರೆದು ಅವ್ರನ್ನ ಕರೆದು ಊಟ ಹಾಕಿ ಎಂಜಾಯ್ ಮಾಡೋಕ್ಕಾಗಲ್ಲ, ಮಾತಾಡೋಕ್ಕೆ ಕುತ್ಕೊಳ್ಳೋಕ್ಕೆಲ್ಲ ಆಗೋದಿಲ್ಲ. ಸೊ ಇದೊಂದು ಆಪರ್ಚುನಿಟಿ ನನಗೆ. ಇವಳ ಅಕ್ಕ ಅಂದರೆ ಇನ್ನೊಬ್ಬ ಇನ್ನೊಂದು ತಂಗಿ ಇದ್ಲು, ಅವಳ ಟೈಮಲ್ಲಿ ನನಗಾಗಲಿಲ್ಲ, ಯಾಕಂದರೆ ಅವಳು ಊರಲ್ಲಿದ್ಲು. ನನ್ನ ನನಗೆ ಕರೆದು ಅವಳಿಗೆ ಆರೈಕೆ ಮಾಡೋಕ್ಕಾಗಲಿಲ್ಲ ಆ ಟೈಮಲ್ಲಿ. ಆರೈಕೆ ಅಂದರೆ ಈ ಥರ ಒಂದು ಗೆಟ್ ಟುಗೆದರ್ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಅಟ್ಲೀಸ್ಟ್ ತಂಗಿನಾದರೂ ಕರೆಯೋಣ ಅಂಥೇಳಿ ಕರೀತಾ ಇದ್ದೀನಿ.
ಅವ್ರು ಬರ್ತಾ ಇರೋದೊಂದು ಒಂಥರ ಒಂಥರ ಖುಷಿ. ಮನೆಗೆ ನೆಂಟರು ನಮ್ಮವರು ಬರೋದು ಅಂದರೆ ನಂಗೆ ತುಂಬ ಖುಷಿ. ಸೊ ಹಾಗಾಗಿ ನಾ ಕರೀತಾ ಇದ್ದೀನಿ. ಸೊ ಮತ್ತು vlog ಕಂಟಿನ್ಯೂ ಮಾಡ್ತೀನಿ. ಸೊ ಹೇಳಿದೆ ನಾನು ಸ್ವಲ್ಪ ಹುಷಾರಾಗೋವರೆಗೂ ಎರಡೆರಡು ದಿನದ vlog ಒಟ್ಟಿಗೆ ಹಾಕ್ತೀನಿ ಅಂತೇಳಿ. ಸೊ ಹಾಗೆ ಮಾಡ್ತೀನಿ. ಸೊ ಅಲ್ಲಿ ಹೊಟ್ಟೆಗೆ ಹಾಕ್ಕೊಳ್ಳಿ. ಹಾಗೆ ಇಷ್ಟೆಲ್ಲ ಬಟ್ಟೆ ಇದೆ, ಮಡ್ಚಿಟ್ಟಿರೋದು ಎತ್ತಿಡಬೇಕು. ಏನು ಮಾಡೋದು ಗೊತ್ತಿಲ್ಲ, ತುಂಬ ಕೆಲಸ ಇದೆ. ಅಲ್ಲಿ ಅಡುಗೆ ಮಾಡಬೇಕಾ, ಇಲ್ಲಿ ಬಟ್ಟೆಗಳು ಎತ್ತಿಡಬೇಕು, ಅಂಗಡಿಗೆ ಹೋಗಬೇಕು, ಏನು ಮಾಡ್ತೀನೋ ಗೊತ್ತಿಲ್ಲ. ಮೇ ಬಿ ಇವತ್ತು ಅಂಗಡಿಗೆ ನಾನು ಹೋಗಲ್ಲ, ಎಲ್ಲ ಅಡುಗೆ ಮಾಡಿ ಇವತ್ತು ರಾತ್ರಿನೇ ಊಟಕ್ಕೆ ರೆಡಿ ಮಾಡಿಬಿಡ್ತೀನಿ. ಸೊ ನಾಳೆ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ಬೋದಲ್ವ, ಅದಕ್ಕೋಸ್ಕರ.
ನಾನಿಲ್ಲಿ ಮೀನು ಫ್ರೈಗೆ ಕಲಸಿಟ್ಟಾಗಿದೆ. ಸೊ ಹಾಗೆ ಮೀನು ಸಾರಿಗೂ ಕೂಡ ರೆಡಿ ಮಾಡಿದ್ದೀನಿ. ಸೊ ಇಲ್ಲಿ ಶುಂಠಿ ಮತ್ತು ಹಸಿಮೆಣಸು ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದೇ ಮೇಯ್ನ್ ಇಂಗ್ರೀಡಿಯೆಂಟು, ತುಂಬ ಫ್ಲೇವರ್ ಕೊಡುವಂಥದ್ದು ಇದಕ್ಕೆ, ಮೀನು ಸಾರಿಗೆ ಸ್ಪೆಷಲಿ ಖಾರ ಫ್ಲೇವರ್ ಎಲ್ಲ ಇದೆ ಆ್ಯಡ್ ಮಾಡುತ್ತೆ. ಹಾಗೆ ಉಪ್ಪು ಕೂಡ ಹಾಕ್ಕೊಂಡು, ಇನ್ನೂ ನಾನು ಸ್ಟವ್ ಆನ್ ಮಾಡಿಲ್ಲ. ಸೊ ಇದಕ್ಕೇ ನಾನು ಈಗ ಮಸಾಲೆ ಹಾಕ್ಕೊಳ್ತೀನಿ. ಸೊ ಮಸಾಲೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಸಿ ಹದ ನೋಡಿ, ಇದು ಚೆನ್ನಾಗಿ ಕುದ್ಮೇಲೆ ನಾವು ಇದಕ್ಕೆ ಮೀನು ಹಾಕಬೇಕು. ಅಲ್ಲಿವರೆಗೂ ನಾವು ಇದಕ್ಕೆ ಮೀನು ಹಾಕೋದಿಲ್ಲ, ಹಾಕಿದ್ರೆ ಮೀನೆಲ್ಲ ಪುಡಿಯಾಗಿ ಹೋಗುತ್ತೆ. ಸೊ ಈ ಕನ್ಸಿಸ್ಟೆನ್ಸಿನಲ್ಲಿ ನಾನು ಇಟ್ಕೊಂಡಿದ್ದೀನಿ ಮಸಾಲೆನ, ನೀವು ನೋಡ್ತಾ ಇದ್ದೀರಾ. ಸೊ ಮಸಾಲೆ ಕುದಿಯೋಕ್ಕೆ ಬಂದಮೇಲೆ ನೋಡಿ ಎಲ್ಲಿದೆ ಮೀನು, ಇದು ಅಡೆ ಮೀನು ಅಂತ ಹೇಳ್ತಾರೆ, ಅಡ ಮೀನು ಅಂತ. ನೀವೆಲ್ಲ ಏನು ಹೇಳ್ತೀರಾ ಗೊತ್ತಿಲ್ಲ ನನಗೆ. ಸೊ ಇದನ್ನು ಆ್ಯಡ್ ಮಾಡಿ ಕುದಿಸಿದ್ರೆ ಸಾರು ರೆಡಿ.
ಸೊ ಅಡುಗೆ ಪ್ರಿಪ್ರೇಷನ್ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ. ಮೀನು ಫ್ರೈಗೆ ಕಲಸಿಟ್ಟಾಗಿದೆ, ಮೀನು ಸಾರಿಗೆ ಕುದಿಯೋಕ್ಕೆ ಇಟ್ಟಿದ್ದೀನಿ. ಸೊ ಮೀನು ಡಿಶ್ ಮುಗಿದೋಯ್ತು, ಯಾಕಂದರೆ ಬೇರೆ ಏನೂ ಅದ್ರಲ್ಲಿ ವೆರೈಟಿ ಮಾಡೋಕ್ಕೆ ಹೋಗಲ್ಲ ನಾನು. ನಾನು ಜಾಸ್ತಿ ಮೀನು ಮೀನು ತಿನ್ನೋದು ನಾನು ಕಡಿಮೆ, ಬಟ್ ಮಾಡ್ತೀನಲ್ವ. ಸೊ ಹಾಗಾಗಿ ಮೀನು ಸಾರು ಫ್ರೈ ಎರಡು ಮೇಯ್ನಾಗಿ ನಮ್ಮ ಊರು ಶೈಲಿಯಲ್ಲೇ ಮಾಡ್ತೀನಿ, ನಮ್ಮ ಉಡುಪಿ ಮಂಗಳೂರು ಶೈಲಿಯಲ್ಲಿ ನಾನು ಮಾಡಿಬಿಡ್ತೀನಿ. ಇನ್ನು ಚಿಕನ್ದು ಏನು ಐಟಮ್ ಇದೆ ಅದು ಮಾಡಬೇಕು. ಚಿಕನ್ ಗ್ರೀನ್ ಗ್ರೇವಿ ಹಾಗೆ ಸುಕ್ಕ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮಂಗಳೂರು ಸುಕ್ಕ. ಹಾಗೆ ಗೀ ರೈಸ್ ಮಾಡೋಣ ಮತ್ತು ಪುಂಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾವ್ದ್ಯಾವ್ದು ಪಾಸಿಬಲ್ ಆಗುತ್ತೆ ನೋಡಬೇಕು, ಯಾವ್ದ್ಯಾವ್ದು ಪಾಸಿಬಲ್ ಆಗುತ್ತೋ ಅದೆಲ್ಲ ಮಾಡ್ತೀನಿ ಈಗ ಸದ್ಯಕ್ಕೆ. ಯಾಕಂದರೆ ಮೀನು ಕೋಳಿ ಎಲ್ಲ ಒಟ್ಟಿಗಿದ್ದಾಗ ಎಲ್ಲರೂ ತಿನ್ನೋದು, ಅದು ಇದು ಇದು ಅದು ಎಲ್ಲರೂ ತಿನ್ನಲ್ಲ. ಸೊ ಮೇಯ್ನಾಗಿ ಅವಳಿಗೆ ಅಂತ ಮಾಡ್ತಿರುವಾಗ ಎಲ್ಲನೂ ಒಟ್ಟಿಗೆ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಒಂದೊಂದು ಅವಳು ಟೇಸ್ಟ್ ಮಾಡಿದ್ರು ನನಗೆ ಖುಷಿ ಆಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ವೆರೈಟಿನೇ ಇಟ್ಟು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ.
ಸೊ ಬಾಯ್ಸ್ ಎಲ್ಲ ಸಣ್ಣದಾಗಿ ಪಾರ್ಟಿ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾವು ಎಷ್ಟು ಜನ ಇಲ್ಲಿ ಕುತ್ಕೊಂಡು ಟಿ ವಿ ನೋಡ್ತಾಯಿದ್ವಿ. ಬಿಗ್ ಬಾಸ್ ಬರ್ತಾಯಿತ್ತು. ಇದೇ ನನ್ನ ತಂಗಿ ಪ್ರೀತಿ ಅಂತ ಹೇಳಿ, ಇದು ಅವರಮ್ಮ, ನಮ್ಮ ಆಂಟಿ, ಹಾಗೆ ನಮ್ಮ ಅಜ್ಜಿ, ನನ್ನ ಮಗಳು, ನಾನು ಎಷ್ಟು ಜನ ಕೂತಿದ್ವಿ. ನಮ್ಮಮ್ಮ ಒಳಗಡೆ ಅಡುಗೆ ಮನೆಯಲ್ಲಿದ್ದರು.
ಸೊ ಗೈಸ್, ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಜಸ್ಟ್ ನಾವೆಲ್ಲ ಕುತ್ಕೊಂಡು ಮಾತಾಡ್ತಿರುವಾಗ ಒಂದು ಕ್ಲಿಪ್ ತೆಗೆದಿದ್ದೆ, ಅದನ್ನು ನಿಮಗೆ ಹಾಕಿದ್ದೀನಿ.
ಅವರು ಬೆಳಿಗ್ಗೆ ಒಂದು ಹನ್ನೊಂದು ಹನ್ನೆರಡು ಗಂಟೆ ಹನ್ನೊಂದು ಹನ್ನೊಂದುವರೆ ಅಷ್ಟರಲ್ಲಿ ಹೊರಟರು. ಅದಾದಮೇಲೆ ನಾನು ತುಂಬ ಸುಸ್ತಾಗಿದ್ದೆ ನಾನು ನೆನ್ನೆ ಆ್ಯಕ್ಚುಲಿ. ಸೊ ರೆಸ್ಟ್ ಮಾಡಿದೆ. ಬೇರೆ ಅಡುಗೆ ಎಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಇತ್ತು ಸ್ವಲ್ಪ ಮೀನು ಸಾರೆಲ್ಲ ಇತ್ತು. ಸೊ ಅದನ್ನೇ ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡ್ವಿ ನೆನ್ನೆಗೆ. ಸೊ ಇವತ್ತು ಏನು ಸ್ಪೆಷಲ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ನೆನ್ನೆ ಆಲ್ಮೋಸ್ಟ್ ಎಲ್ಲ ಸ್ಪೆಷಲ್ಲು ಮುಗಿಸ್ಬಿಟ್ಟಿದ್ದೆ ನಾನು. ಹಾಗಾಗಿ ಯಾವುದೂ ಏನೂ ಮಾಡೋಕ್ಕೆ ಹೋಗಿಲ್ಲ. ಸೊ ಈಗ ಅಂಗಡಿಗೆ ಹೋಗ್ಬಿಟ್ಟು ಬಂದೆ. ಸೊ ಇಲ್ಲಿಗೆ ಈ vlogನ ಕಂಪ್ಲೀಟ್ ಮಾಡ್ತೀನಿ. ಸೊ ಮುಂದಿನ vlogಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನನ್ನ ಚಾನಲ್ನ ನೋಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಹಾಗೆ ಲೈಕ್ ಶೇರ್ ಕೂಡ ಮಾಡಿ. ನಾನು ನಿಮ್ಮ kavyashettigar. ಧನ್ಯವಾದಗಳು.